ಶಾಂತಿ ಎಂಬ ಸುರನಗರದಲ್ಲಿ ಅದ್ದೂರಿ ಅರಮನೆ ಕಟ್ಟಿ ಜಟ್ಟಿಗೌಡರೆಂದು ಕೊಟ್ಟಿ ತಳೆದು ಮೆರೆಯುತ್ತಿರುವ ಅವರ ಸರ್ವಾಸ್ತಿಗೆ ನಾನೇ ಒಡೆಯ. ಪಾಟೀಲ. ಈ ಕನ್ನಡ ನಾಡಿಯ ನಾಡೇ ನಾಯಕನೆಂದು ಹೆಡಿ ಎತ್ತಿ ಮೆರಿತಿದೆಯಲ್ಲ, ಆ ನಿನ್ನ ಹೆಡಿ ಮ್ಯಾಗ ಕಾಲಿಟ್ಟು ಮೆರೆಯಕ ಹಚ್ಚಿದ ಈ ಶಶಿಧರ. ಈ ನಾಡಿಗೆ ನಾಯಕನಾಗಿ ನಾಳಿನೇ ನಾಳಿನೇ ಈ ಮನೆಯಿಂದ ನಿನ್ನನ್ನು ಹೊರಹಾಕಿ ನಿನ್ನ ವೀರಮಣಿಯರ ಕೈ ಹಿಡಿದು ನಿನ್ನ ಗರತಿಯರ ಗಂಡ ನಾನಾಗದಿದ್ದರೆ ನನ್ನ ಹೆಸರು ಶಶಿಧರನೇ ಅಲ್ಲ.
ಗೌರಿ, ಹೇ ಗೌರಿ, ಅದೇಕೋ ಮೌನವಾಗಿ ಕುಂತು ಬಿಟ್ಟಿದ್ದೆಯಲ್ಲ, ಯಾಕೆ ಮೈಗೆ ಹುಷಾರಿಲ್ಲವೇ?
ನನಗೆ ಏನಾಗಿದೆ ಎಂದು ತಮಗೆ ಗೊತ್ತಿದ್ದರೂ ಇಲ್ಲದರಂತೆ ಕೇಳಿದರೆ, ಆದರೆ ಕ್ಷೇಮ ಸಮಾಚಾರ ಯಾವ ರೀತಿ ಹೇಳಬೇಕು ನಿಮಗೆ?
ಅದೆಲ್ಲ ಬರೀ ನನ್ನ ನಾಟಕ ಗೌರಿ. ಆ ಶಶಿ ಮಲ್ಲೇಶನನ್ನು ನಾನು ಹೇಳಿದಂತೆ ಕೇಳುವುದಕ್ಕೆ ಇದೆಲ್ಲ ಒಂದು ನಾಟಕ.
ಅಂದ್ರೆ ಹೆತ್ತ ತಾಯಿಯಂತೆ ಕಾಣುವ ಶಿವರಾಯ ಮತ್ತು ದೇವರಂತೆ ಕಾಣುವ ನಿಮ್ಮ ಅಣ್ಣನವನ್ನು ಮನೆಯಿಂದ ಹೊರಗೆ ಹಾಕಿದ್ರಲ್ಲ, ಇದೆಲ್ಲ ಸುಳ್ಳುವೆ?
ಅದೆಲ್ಲ ಒಂದು ನಾಟಕ ಅಂತ ಆಗ ಹೇಳಿಲ್ಲವೇ?
ಈ ರೀತಿ ನಾನು ಅವರಿಗೆ ಮಾಡದಿದ್ದರೆ ಆ ಶಶಿ ಸರ್ವ ಆಸ್ತಿ ಅಲ್ಲ ನನ್ನ ಹೆಸರಿಗೆ ಬರ ಬರ್ತಿರ್ಲಿಲ್ಲ. ಅದಕ್ಕಾಗಿ ಇದು ಒಂದು ನಾಟಕ ಮಾಡಿದ್ದೇನೆ. ನೀನೇನು ಚಿಂತೆ ಮಾಡಬೇಡ.
ರಾಮಾಯಣದಲ್ಲಿ ಮಂಡೋದರೆ ತನ್ನ ಗಂಡನನ್ನು ರಾವಣನ್ನು, ಮಹಾಭಾರತದಲ್ಲಿ ಭಾನುಮತಿ ತನ್ನ ಗಂಡನನ್ನು ಇದೇ ರೀತಿ ಹೇಳಿದ್ರು ತಮ್ಮ ಹಠವನ್ನೇ ಬಿಡಲಿಲ್ಲ. ಕ್ಷಣ ಕಾಲದಲ್ಲಿ ಅವರ ಘಟವನ್ನೇ ಉರುಳು ಹೋಯಿತು. ಅಂದಾಗೆ ಸತಿಯರಂತಿರುವಾಗ ನಾನು ನಿಮಗೆ ನಿಮ್ಮ ಹತ್ರ ಕ್ಷಮೆ ಕೇಳ್ತಾ ಇದ್ದೀನಿ.
ಆ ರಾವಣ ಕೌರವರಂತೆ ಬುದ್ಧಿಗೇಡಿ ಅಲ್ಲ ಈ ಪಾಟೀಲ. ನನ್ನ ಮೇಲೆ ವಿಶ್ವಾಸವಿಟ್ಟು ನನ್ನೊಂದಿಗೆ ಹಾಡುತ್ತ ಬಾ ಒಂದು ಸುಮಧುರ ಗೀತೆ ಬನ್ನಿ.
ಪ್ರೀತಿಗೆ ಮಾತುಗಳು ಏತಕ್ಕೆ, ಪ್ರೇಮಕ್ಕೆ ಪ್ರೇಮವೇ ಕಾಣಿಕೆ, ಆಸೆಯಲ್ಲಿ ತುದಿ ನಡುಗುತ್ತಿದೆ ಸೊಗಸಾದ ದೇವಳ ಬಾರೆ, ನೀ ನನ್ನ ಪ್ರಾಣ ನಾನಾದೆ ನಿನ್ನ ಗಾನ. ಕರುಣೆ ಮೈತುಂಬಿ, ಕರುಣೆ ಮೈತುಂಬಿ, ಎಲ್ಲಿಂದ ನೀ ಬಂದೆ, ಮೈಯೆಲ್ಲ ಮಿಂಚಾಗಿ ಉಲ್ಲಾಸ ನಾನಾದೆ. ಆ ಪ್ರೀತಿಯ ಆಟದ ಸಡಗರ ನೀ ಹುಡುಕಾಡುತ್ತ ಸೋತಿರಲಾರೆ. ಪ್ರೀತಿಗೆ ಮಾತುಗಳು ಏತಕ್ಕೆ?
ಏ ಪಾಟೀಲ, ಇದು ಯಾರ ಮನೆ ಎಂದು ನಿನ್ನ ಈ ನಿನ್ನ ಹೆಂಡತಿಯ ಜೊತೆ ಕಂಡ ಕಣ್ಣಲ್ಲಿ ಮೈ ಮುಟ್ಟಿ ಹಾರಾಡ್ತೀಯಲ್ಲ, ಇದು ಯಾರ ಮನೆ ಎಂದು ನೀನು ಹಾರಾಡ್ತೀಯ?
ಯಾಕೋ ಶಶಿ, ಏನಾಗಿದೆ ನಿನಗೆ? ಏನು ಮಾತನಾಡುತ್ತಿರುವೆ ನೀನು? ಯಾಕೇನಾದರೂ ಸೆರೆ ಕುಡಿದು ಬಂದೇನ?
ಮಧ್ಯಾಹ್ನದ ಹೊತ್ತಿನಲ್ಲಿ ಮದ್ಯಪಾನ ಮಾಡಿ ಬಂದು ಹೆಂಡತಿ ಜೊತೆ ಸರಸಲೀಲೆ ಆಡಿ ನೀನೇ ಬಂದು ಉತ್ತರಂತೆ ಮಾಡುತ್ತಿರುವೆಯಾ?
ಲೇ ಮಲ್ಲೇಶಿ, ನೀನು ಅವನ ತರ ಮಾತನಾಡುತ್ತಿರಲ್ಲ ತಿರುವೆಯಲ್ಲ, ಯಾಕೆ? ಏನಾಗಿದೆ ನಿಮಗೆ?
<laughs> ಪಾಟೀಲ್ರ, ಕೆಟ್ಟಾರ್ ತಲಿ ರಿಪೇರಿ ಮಾಡಾಕನ ಡಾಕ್ಟರ್ ಆಗಿ ಬಂದಾರ್ರಿ ಇವ್ರ. ಅಲ್ರಿ, ನಿಮ್ ಲೆಕ್ಕ ಎಲ್ಲ ಚುಗ್ತಾ ಐತಿ, ಜಾಗ ಖಾಲಿ ಮಾಡಿಬಿಡ್ರಿ.
ಲೇ ಮುಚ್ಚಬಾಯಿನ ಶಂಭುಲಿಂಗ, ನನ್ನ ಮನೆಗೆ ಬಂದು ನನ್ನ ಮನೆ ಅನ್ನ ತಿಂದು ನನಗೆ ಮನೆಯಿಂದ ಹೋಗುತ್ತೀರ ಸ್ವಕ್ಕಿನ ಕುಣಿಗಳೇ, ಈಗಾಗಲೇ ನನ್ನ ದಂಡ ದರ್ಬಾರ ಕರೆಸಿ ನಿಮ್ಮ ಮೈ ಚರ್ಮ ಸುಲಿಯಬೇಕಾದಿತ್ತು. ಯಾಚಾರ
ಏ ಪಾಟೀಲ, ನಮಗೆ ಎಚ್ಚರ ಹೇಳುವೆಯಾ? ಕೆಚ್ಚದೆ ವೀರನಾಗಿ ಕೈಯಲ್ಲಿ ಮಚ್ಚು ಹಿಡಿಯುತ್ತಿರುವ ನಿಮ್ಮಂತ ದರ್ಪದ ಹೃದಯಗಳಿಗೆ ಮಾತಿನ ಅಂಚಿನಲ್ಲಿ ಕೊಚ್ಚು ಹಾಕುತ್ತಿರುವ ಈ ಶಶಿಧರನಿಗೆ ಎಚ್ಚರಿಕೆ ಮಾತು ಹೇಳುವೆಯಾ? ಹುಚ್ಚ, ಈ ಮನೆ ಯಾರುದೆಂದು ನೀನು ಬೊಗಳುತ್ತಿರುವೆ. ಒದ್ದು ಹೊರಗೆ ಹಾಕಬೇಕಾಗುತ್ತದೆ. ನೀನು ಎಚ್ಚರ.
ನನ್ನ ಮನೆಗೆ ನಿನ್ನ ಮನೆ ಎಂದು ಹೇಳುವೆಯಾ ಬಚ್ಚ?
ಮಣೆ ಯಾರ ಮಣೆ? ಎಲ್ಲಿದೆಯೋ ನಿನ್ನ ಮಣೆ? ಅಂದ ಎಂದ ಬಣ್ಣದ ಹಕ್ಕಿಗಳನ್ನು ತರಿಸಿ ಚೆಲ್ಲಾಟವಾಡಿ ಅಂದ ಕಳೆದುಕೊಂಡೆ ನಿನ್ನ ಬಣ್ಣದ ಮಣೆ. ಇನ್ನೆಲ್ಲಿದೆ ನಿನ್ನ ಮಣೆ?
ಲೇ ಲುಚ್ಚ, ನನ್ನ ಮನೆ ಅಣ್ಣ ಉಂಡು ಮನ ಬಂದಂತೆ ದ್ರೋಹ ಬಗ್ಗೆ ಮಾತು ಮಾತಾಡ್ತೀಯ ಎಬಡ ಸೋಳೆ ಮಗನೇ. ಸ್ನೇಹದಿಂದ ಸ್ನೇಹದಿಂದ ನಡೆದಕ್ಕೆ ಅಂತ ಹೆಣ್ಣಿನ ಸರಸವಾಡುವೆಂದ ಮಾತಾಡುವ್ಯಾ? ಹೊಚ್ಚೋಳೆ ಮಗನೇ, ನೀನು ನಂಬಿಕೆಸ್ತನಲ್ಲ, ನಂಬಿಸಿದ ಅಂಬಿಗನನ್ನೇ ಕುತ್ತಿಗೆ ಕೊಯ್ಯುವ ಮೋಸುಗಾರ ನನ್ನ ಮಗ. ನಾನು ನಿನ್ನನ್ನು ಸುಮ್ಮನೆ ಬಿಡಲಾರೆ.
ಏನ್ ಮಾಡ್ತೀಯ?
ಏಯ್, ಸೊಕ್ಕಿನಿಂದ ಮಾತಾಡುವ ನಿಮ್ಮನ್ನೆಲ್ಲ ಎದೆ ಸೀಳಿ ಬಿಸಿ ರಕ್ತ ಕುಡಿತೀನಿ.
ಸ್ವಾಮಿ, ಸ್ವಾಮಿ, ಅವನನ್ನು ಅವನಿಗೆ ಗುಂಡು ಹಾಕಬೇಡಿ, ಬಿಟ್ಟು ಬಿಡಿ ಅವರನ್ನು.
ಏ ಪಾಟೀಲ, ನೀನು ಈ ರೀತಿ ಹಾರಾಡ್ತೀಯಂದೇ ಆ ಬಂದೂಕಿನಲ್ಲಿ ಗುಂಡುಗಳನ್ನು ತೆಗೆದಿಟ್ಟಿರುತ್ತೇನೆ. ಪಾಟೀಲ, ಸುಮ್ಮನೆ ಈ ಮನೆ ಬಿಟ್ಟು ಹೋಗ್ತೀಯೋ ನಿನ್ನನ್ನು ಮರ್ಯಾದೆಯಿಂದ ಹೇಳುತ್ತೇನೆ. ಸುಮ್ಮನೆ ಮನೆ ಬಿಟ್ಟು ಹೋದರೆ ಸರಿ, ಇಲ್ಲಾದರೆ ನಿನ್ನನ್ನು ನಿನ್ನನ್ನು ಈ ಪಿಸ್ತೂಲಿನಿಂದ ಹೊಡೆಯಬೇಕಾಗಿತ್ತು. ಎಚ್ಚರ.
ಇಷ್ಟ ಇಷ್ಟಕ್ಕೂ ನೀನು ಮನೆ ಖಾಲಿ ಮಾಡದೆ ಹೋದೆ ಹೋದ್ರೆ ಬಸವಳಿದ ಈ ನಿನ್ನ ರುಂಡಗಳು ಈ ರುದ್ರನ ವರ್ತಕ್ಕೆ ಮಸಣದ ಹಾದಿ ಕಾಡುತ್ತವೆ. ಅಪ್ರಮಸ್ತಿ.
<laughs> ಮಾಡಿದ್ದು ಮಾರಾಯ ಅಂದಂಗ ಅಜಯ್ ಕಾರ ಹಾಕತ್ ಹೋಗಿ ಬಿಡಲೇ ಮಗನ. ಹಾಲಲೆ ಎಲ್ಲ ನನಗ ಇರ್ಲಿ ಇರ್ಲಿ ಅಂತೇಳ ಈ ಮಂಗ ನನ್ನ ಮಕ್ಕಳು ಈ ಕಲಿಯುಗದಾಗ ಬಿಟ್ಟಾರಲ್ಲಿ ಹುಚ್ಚುಳಿ ಮಗನ ಜಾಗ ಖಾಲಿ ಮಾಡೀನಿ ಅಮ್ಮ ತಾಯಿ ಅಂತೇಳಿ.
ಹೌದು, ಬನ್ನಿ ಸ್ವಾಮಿ. ಜೀವ ಹೋದ ಮೇಲೆ, ಜೀವ ಹೋಗುತ್ತಿದೆ ಅಂದ ಮೇಲೆ ಇಂತಹ ಆಸ್ತಿ ಐಶ್ವರ್ಯವನ್ನು ನಾವೇ ಪಡೆದುಕೊಳ್ಳುವುದೇ? ನೋಡಿ ನೋಡಿ, ಇದು ಸಂತೋಷದಿಂದ ನಾವು ಹೊರಗೆ ಹೋಗಿಬಿಟ್ರೆ ಇಂತಹ ಆಸ್ತಿಯನ್ನು ಹತ್ತು ಪಟ್ಟು ನಾವು ಗಳಿಸುತ್ತೇವೆ. ಬನ್ನಿ ಸ್ವಾಮಿ, ನಾವು ಹೋಗೋಣ.
ಸಾಧ್ಯವಿಲ್ಲ ಗೌರಿ, ಸಾಧ್ಯವಿಲ್ಲ. ಕ್ಷಣಾರ್ಧದಲ್ಲಿ ನನ್ನ ದಂಡು ದರ್ಬಾರವೆಲ್ಲ ಕರೆಸಿ ಇವರೆಲ್ಲರನ್ನು ಚರ್ಮ ಸುಲಿದು ಈ ಈ ಮನೆಯಲ್ಲೇನೆ ಇವರಿಗೆಲ್ಲ ಬೆಂಕಿ ಹಚ್ಚಿ ಬಿಡುತ್ತೇನೆ.
ಸ್ವಾಮಿ, ನನ್ನ ಮಾತನ್ನು ಕೇಳಿ ಸ್ವಾಮಿ, ನನ್ನ ಮಾತನ್ನು ಕೇಳಿ. ನೋಡಿ, ಈ ಹಠ ನಿಮಗೆ ಒಳ್ಳೆಯದಲ್ಲ ಸ್ವಾಮಿ. ರಾಮಾಯಣದಲ್ಲಿ ರಾವಣನು ಏನು ಜಯ ಸಾಧಿಸಿದ ಅಷ್ಟೇ ಅಲ್ಲ, ಕೊನೆಗೂ ಅವನ ಜೀವನವೇ ಉಳಿಯಲಿಲ್ಲ. ಮಹಾಭಾರತದಲ್ಲಿ ಕೌರವರ ರಾಜ ದುರ್ಯೋಧನವನು ಹಠ ತೊಟ್ಟು ಅವರೇನು ಸಾಧಿಸಿದರು, ಕೊನೆಗೂ ಅವರ ಪ್ರಾಣವನ್ನೇ ಉಳಿಯಲಿಲ್ಲ, ರಾಜ್ಯವೂ ಉಳಿಯಲಿಲ್ಲ. ಅದನ್ನೆಲ್ಲ ನೆನಪಿಸಿಕೊಳ್ಳಿ ಸ್ವಾಮಿ.
ಹೌದು ಗೌರಿ, ಹೌದು. ಮೋಸದಿಂದ ಶಿವರಾಯನನ್ನು ನಿಂದಿಸಿ ನನ್ನ ಆಸ್ತಿ ಪಡೆದುಕೊಂಡು ಹೊರ ಹಾಕಿದೆ. ಆ ಪಾಪ ನನಗೆ ತಟ್ಟಿದೆ. ಬಾ ಗೌರಿ ಬಾ. ಅವರೆಲ್ಲಿದ್ದಾರೋ ಅವರನ್ನು ಹುಡುಕಿಕೊಂಡು ಅವರನ್ನು ಕೂಡಿಕೊಂಡು ಆ ನಂತರ ಇವರನ್ನು ನೋಡಿದರಾಯಿತು.
ವಿಧಿಯಾಟ ಬೇರೆ, ನಮ್ಮಾಟ ಬೇರೆ.
ಅಮ್ಮ ಗೃಹಲಕ್ಷ್ಮಿ, ನನ್ನ ಪತಿವ್ರತೆಯ ಶಕ್ತಿ ಒಂದು ಇದ್ದರೆ ಈ ಸಂಪತ್ತನ್ನು ಸಂಪತ್ತನ್ನು ಕರುಣಿಸಿ, ಮತ್ತೆ ಕಳೆದುಕೊಂಡಿರುವಾಗ ಎಲ್ಲರನ್ನು ಒಂದುಗೂಡಿಸಿ, ಈ ಮನೆಯಲ್ಲಿ ಎಲ್ಲರೂ ಆದ್ರೆ ನೆರಳು ಕೊಡು ತಾಯಿ, ನೆರಳು ಕೊಡು, ನಿನ್ನ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ. ನಿನಗೆ ಕೋಟಿ ಕೋಟಿ ನಮಸ್ಕಾರಗಳು ತಾಯಿ. ಬನ್ನಿ ಸ್ವಾಮಿ, ಹೋಗೋಣ.
ವಿಧಿಯಾಟ ಬೇರೆ, ನಮ್ಮಾಟ ಬೇರೆ. ವಿಧಿಯಾಟ ಬೇರೆ, ನಮ್ಮಾಟ ಬೇರೆ. ಆ ದೇವನಾದಿನ.
ಮಲ್ಲೇಸಿ, ಹೇಗಿದೆ ಈ ಶಶಿಧರನ ಪ್ಲಾನ?
ಈ ನಾಡಿಗೆ ನಾವೇ ದೊರೆಗಳು. ಬನ್ನಿ, ಎಲ್ಲರೂ ಆಸ್ತಿನ ಸಮಭಾಗ ಮಾಡಿಕೊಳ್ಳೋಣ.
ಮಲ್ಲೇಸಿ, ಈ ನನ್ನ ಹೆಸರಿದ್ದ ಆಸ್ತಿ ಎಲ್ಲಿ ಹೋಗುವುದಿಲ್ಲ. ಆ ಗೌರಿ ಮನೆ ಬಿಟ್ಟು ಹೋಗುವಾಗ ಏನೊಂದು ಹೇಳಿದ್ರು ಗೊತ್ತೇ?
ಏನೆಂದಳು?
ಈ ಮನೆಗೆ ಕೈ ಮುಗಿದು ಹೋದವರೆಲ್ಲ ಮರಳಿ ಬಂದು ಇದೇ ಮನೆಗೆ ಮರಳಿ ಬರ್ತೀವಿ ಎಂದು ಕೈ ಮುಗಿದು ಹೋದಳು.
ಅದಕ್ಕಾಗಿ ನಾನು ಏನು ಮಾಡಬೇಕು ಹೇಳು ಶಶಿ? ಆಕಾಶದಲ್ಲಿ ಇರುವ ನಕ್ಷತ್ರವನ್ನು ಹಿಡಿದು ತರಲೇ?
<laughs> ಆ ಮುಗಿಲದೊಳಗಿರುವ ನಕ್ಷತ್ರ ಬೇಡ ಮಲ್ಲೇಸಿ, ಚಂದಿರನ ಬೆಳಕಿನಂತ ಚಂದಿರನ ಬೆಳಕಿನಂತ ಇಂದಿನ ರಮಣೀಯ ಆ ಪ್ರೇಮವನ್ನು ತಂದು ಹಾಕು ನನ್ನ ಮಂಚಕ್ಕೆ. <laughs> ಆ ಸೇಡಿನ ಬಿರುಗಾಳಿಯಲ್ಲಿ ಎಲ್ಲರೂ ನನ್ನನ್ನು ಮರ್ದಿಸಲು ಬರುತ್ತಾರೆ. ಆಗ ಅವರನ್ನು ಆಗ ಅವರನ್ನು ನನ್ನ ಚಮತ್ಕಾರದಿಂದ ಒಂದೇ ಏಟಿಗೆ ಸಾಯಿಸಿಬಿಡುತ್ತೇನೆ. ಆಗ ಈ ಎಲ್ಲ ಆಸ್ತಿಗೂ ನಮ್ಮ ನಾವೇ ವಾರಸಾದಾರರು. ಹೇಗಿದೆ ಈ ಶಶಿಧರನ ಪ್ಲಾನ?
<laughs> ಒಳ್ಳೆ ಉಪಾಯ ರೀ. ಅಪಾಯ ಇಲ್ಲದ ಈ ಕೆಲಸ ಮಾಡ್ರಂತ ಗತವೈಭವದಿಂದ ಮೆರಿಬಹುದ್ರಿ ನೀವಿನ್ನ.
ಹೌದು, ನಿಮ್ಮ ಮಾತಿನಲ್ಲಿ ಸತ್ಯವಿದೆ. ದೂರದಿಂದ ನೋಡ್ತಾ ಇರಿ, ನಾನು ಆ ಕಾರ್ಯವನ್ನು ಮಾಡಿ ಮುಗಿಸುತ್ತೇನೆ. ಬನ್ನಿ ಗೌಡ್ರೆ, ಹೋಗೋಣ.
ಗುರುವೇ ಶಂಭುಲಿಂಗ ಶಶಪ್ಪರ ನಡ್ರಿನ ಆಗ ನಡ್ರಿ ಅಂತೀರ.
ನಡ್ರಿ ಹೋಗೋಣ ಶಂಭೋಲಿಂಗ, ನಡಿ.
ಎಲ್ಲ ಚಿಪ್ಪಾಡ್ ಹರಕ್ ಮಾಡಿ ಹೋದ್ರಿ ನಡ್ರಿನ.
ಬಳಸು ಮೋಸಗಳಲ್ಲಿ ಬಲಿಯಾಗಿ ಹೋಗುತ್ತಲಿಹುದು, ಬಲಿಯಾಗಿ ಹೋಗುತ್ತಲಿಹುದು ಅವರಾಟ ಬಲ್ಲವರ್ಯಾರು? ಏನನ್ನು ಅರಿಯಲು ನಾನು,
ದೇವ, ಜಗದ ರಕ್ಷಕ ನೀನು, ಶರಣು ಶರಣು ಬಂದವರನ್ನು ಕರುಣೆ ರಕ್ಷಕ ನೀನು. ಆದ್ರೆ ನೋಡಿದೀಯಾ ನಮ್ಮ ಪರಿಸ್ಥಿತಿ ಹೇಗಿದೆಯಾ ಅಂತ? ಹಠಮಾರ ಗಂಡನಿಗೆ ಏನು ಮಾಡಬೇಕು ಅದೇ ರೀತಿ ನೀನು ಮಾಡಿಬಿಟ್ಟಿದೀಯ ತಂದೆ, ಅದೇ ರೀತಿ ಮಾಡಿದೀಯ. ಕರುಣಾಳ ಕರುಣಾಮಯ ನೀನು. ಇದಕ್ಕೆ ನೀನು ಪರಿಹಾರ ನೀಡು ತಾಯಿ, ನೀನು. ಇದಕ್ಕೆ ನನಗೆ ಒಂದು ದಾರಿ ತೋರಿಸು ತಂದೆ, ದಾರಿ ತೋರಿಸು.
ಗೌರಿ, ನನ್ನ ಹೃದಯದಲ್ಲಿ ಹತ್ತಿದ ಬೆಂಕಿ ನಂದಬೇಕಾದರೆ ನನ್ನ ಹೃದಯದಲ್ಲಿ ಹತ್ತಿದ ಬೆಂಕಿಗೆ ತುಪ್ಪ ಸುರಿದು ಮಾತನಾಡಬೇಡ. ಅದನ್ನು ತಡೆದುಕೊಳ್ಳುವ ಶಕ್ತಿ ನನಗಿಲ್ಲ, ನನ್ನ ಬಾಳಪುಟದಲ್ಲೇ ಇಲ್ಲ. ನನ್ನನ್ನು ನಾನು ನೋಡಿವರೆಗೂ ಆ ಶಶಿ ಮಲ್ಲೇಶನನ್ನು ರಕ್ತ ನೋಡುವುದೇ ನನ್ನ ಗುರಿ. ನಡಿ, ಅಲ್ಲಿವರೆಗೂ ನನ್ನ ಮನಸ್ಸಿಗೆ ಶಾಂತಿ ಇಲ್ಲ, ನೆಮ್ಮದಿ ಇಲ್ಲ.
ಹ್ಮ್, ಮಾಡಿದ್ದು ಮಾರ ಎಂದು ನೀವು ಅದನ್ನು ಅನುಭವಿಸ್ಲೇಬೇಕು ಸ್ವಾಮಿ.
ಇದಕ್ಕೆಲ್ಲ ಕಾರಣ ಆ ಪಾಟೀಲನ ಮಗ ಶಶಿಧರ. ಇಲ್ಲದೊಂದು ಕುತಂತ್ರವನ್ನು ನನ್ನ ತಲೆಗೆ ತುಂಬಿಸಿ ನನ್ನ ಬಂಧು ಬಂದ ಬಂಧು ಬಳಗದಿಂದ ನನ್ನನ್ನು ಅಗಲಿಸಿದ. ಮದ್ಯಪಾನ ಮಾಡಿಸಿ ಇಡೀ ನನ್ನ ಸರ್ವ ಆಸ್ತಿಯನ್ನೆಲ್ಲ ತನ್ನ ಹೆಸರಿಗೆ ಮಾಡಿಕೊಂಡ. ಈ ಕಹಿ ಘಟನೆ ನೆನೆಸಿಕೊಂಡರೆ ನನ್ನ ಪಾದದಿಂದ ಹಿಡಿದ ನೆತ್ತಿಯವರಿಗೆ ಉರಿ ಹತ್ತಿದೆ ಗೌರಿ, ಉರಿ ಹತ್ತಿದೆ. ಏನು ಮಾಡಲಿ ನಾನೀಗ?
ನೋಡಿ, ಅವನ ಹತ್ತಿಗೆ ಗೂಡಿಗೆ ಬೆಂಕಿ ಇಟ್ಟಿದ್ದು ಅದು ತಪ್ಪಲ್ವಾ?
ಗೌರಿ, ಮತ್ತೆ ಎತ್ತಬೇಡ ಹಿಂದಾದ ಕಹಿ ಘಟನೆಯನ್ನು. ಇಪ್ಪತ್ತೈದು ವರ್ಷದ ಹಿಂದೆ ಅವರು ಮಾಡಿದ್ದು ಒಂದ ಎರಡ. ಯಾವ ಆ ನೆನಪು ತೆಗೆದರೆ ಯಾವ ಕತ್ತಿ ಉಳಿಯೋದಿಲ್ಲ ಈ ಸಮಾಜದಲ್ಲಿ. ಅವರ ವಂಶವನ್ನು ನಿರ್ವಂಶ ಮಾಡುವವರೆಗೂ ಆ ಸೇಡನ್ನಿಟ್ಟುಕೊಂಡೇ ನಾನು ರೌಡಿಯಾದೆ. ಈ ಸೇಡಿಗೆ ನಾನು ಈಗಲಾರು ಮತ್ತೊಂದು ಸಂಚೆ ರೋಮಿಸಿ ಅವರನ್ನು ಕೊಚ್ಚದೆ ಬಿಡಲಾರೆ. ಬುಡ ಸಮೇತ ಅವರನ್ನು ಕೊಚ್ಚದೆ ಬಿಡಲಾರೆ.
ಹ್ಮ್, ಈ ನಿಮ್ಮ ಭಾಗ್ಯವೇ ಅಷ್ಟೇ. ಆದ್ರೆ ಈ ಕೆಲಸ ನಿಮ್ಮಿಂದ ಆಗಲು ಸಾಧ್ಯವೇ ಇಲ್ಲ.
ಗೌರಿ, ಮತ್ತೇನು ಮಾಡಲಿ ನಾನೀಗ?
ದುಷ್ಟರಿಗಾಗಿ ಅವತಾರ ತಾಳಿ ಈ ಭೂಮಿಗೆ ಬಂದ ಭಗವಂತ ಅವನೇ ನನ್ನ ಶಿವರಾಯ. ಅಂತ ಹಾಗೆ ರೈತರ ಸಮಾವೇಶದ ಹೋರಾಟದಲ್ಲಿ ಕೊಟ್ಟ ಅಪರಾಧವನ್ನು ತಡೆಗಟ್ಟುವ ಆ ಸಮಾವೇಶದಲ್ಲಿ ಸಂಘ ಸಂಸ್ಥೆಗಳಿಂದ ಸರ್ಕಾರದಿಂದ ಸನ್ಮಾನ ಪಡೆದ ಅವನೇ ನನ್ನ ಅಭಿಮಾನ್ಯ ಶಿವರಾಯ. ಅವನಿಂದಲೇ ಸಾಧ್ಯ ಇದ್ರ ಕೆಲಸ.
ಗೌರಿ, ಅವನಿಗನು ಅನೇಕ ನೀತಿ ಕಾಡಿದ್ದೇನೆ, ಮನೆಯಿಂದ ಹೊರ ಹಾಕಿದ್ದೇನೆ. ಅಂದಾಗ ಆ ಶಿವರಾಯ ನನ್ನನ್ನು ನೆಂಬುವನೇ?
ಅದಕ್ಕೆಲ್ಲ ನಾನಿದ್ದೀನಿ ರೀ.
ಹಾಲು ಕುಡಿಸಿದ ಕೈಯಿಂದಲೇ ನಿನ್ನಿಂದ ಅವನಿಗೆ ವಿಷ ಕೊಡಿಸಿದ್ದೀನಿ ಕುಡಿಸಿದೆ. ಆದರೂ ಆ ಶಿವರಾಯ ನನ್ನನ್ನು ನೆಂಬುವನೇನು ಗೌರಿ, ನೆಂಬುವನೇ?
ಹ್ಮ್ ನಂಬುತ್ತಾನೆ ಸ್ವಾಮಿ, ನಂಬುತ್ತಾನೆ. ಅಷ್ಟೇ ಅಲ್ಲ, ಮಾತೆಯ ಶಕ್ತಿ ಏನು ಅಂತ ತಲೆ ಬಾಗುತ್ತಾನೆ ಆ ನನ್ನ ಶಿವರಾಯ.
ಹಾಗಾದರೆ ನಡೆ ಹೋಗೋಣ. ಆ ಅಣ್ಣ ಶಿವರಾಯನನ್ನು ಕೊಡಿಕೊಂಡು ಮುಂದೇನಾದರೂ ರೂಪಿಸಿದರಾಯಿತು.
ಆಯ್ತು, ನಡಿ ಸ್ವಾಮಿ.
ನಗುವಿನ ಅಳುವಿನ ಸಂಕೋಲೆ ನಡುವೆ ದೇವರ ಲೀಲೆ, ನಗುವಿನ ಅಳುವಿನ ಸಂಕೋಲೆ ನಡುವೆ ದೇವರ ಲೀಲೆ. ಸಾಗಿದೆ ಗಾಲಿ ತುರುತರುಳಿ, ಸಾಗಿದೆ ಗಾಲಿ ತುರುತರುಳಿ, ಪಯಣವು ಎಲ್ಲಿದೆ ಎಲ್ಲೇ?